ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಹಾಗೂ ಭಾನುವಾರ ರಾತ್ರಿ ಎಂಟು ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂನಲ್ಲಿ.
ಪ್ರಿಯ ಕೇಳುಗರಿಗೆ ಮತ್ತೊಮ್ಮೆ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಎಂದಿನಂತೆ ನಾನು ನಿಮ್ಮ ಮನೆಯ ಮಗಳು ಐಶ್ವರ್ಯ ಮಾನೇಗಾರ್ ಮಾಡುವ ನಮಸ್ಕಾರಗಳು. ಕೇಳುಗರಿ, ಇವತ್ತು ನಾನು ನಿಮ್ಮೊಟ್ಟಿಗೆ ಯಾವ ವಿಷಯದ ಕುರಿತು ಮಾತಾಡ್ಲಿಕ್ಕಿದ್ದೇನೆ ಅಂತ ಹೇಳೋದಾದ್ರೆ, ಮಾನವ ಹಕ್ಕುಗಳು ಸಾಮಾಜಿಕ ನ್ಯಾಯದ ಅಡಿಪಾಯ. ಹಾಗಾದ್ರೆ ಈ ಒಂದು ಸಾಮಾಜಿಕ ಹಕ್ಕಿಗೆ ಹೇಗೆ ಈ ಒಂದು ಮಾನವ ಹಕ್ಕುಗಳು ಅಡಿಪಾಯವಾಗ್ತವೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಮಾನವನ ಹಕ್ಕುಗಳು ಎಂಬ ಪದಗಳನ್ನ ನಾವು ಕೇಳಿದ್ರೆ ನಮ್ಮ ಕಾಲಘಟ್ಟದ ಅತ್ಯಂತ ಮಹತ್ವ ಮತ್ತು ಪ್ರಭಾವಶಾಲಿ, ಅಷ್ಟೇ ಅಲ್ಲದೆ ಆಶಾದಾಯಕ ಸಂಕಲ್ಪನೆಗಳಲ್ಲಿ ಒಂದಾಗಿದೆ ಅಂತ ನಾವು ಹೇಳ್ಬೋದು. ಇದು ಕೇವಲ ನಾವು ಕಾನೂನಿನ ದಾಖಲೆಗಳಿಗೆ ಮಾತ್ರ ಸೀಮಿತವಾದ ಪರಿಕಲ್ಪನೆ ಅಲ್ಲ, ಇದು ಒಂದು ಮಾನವೀಯತೆಯ ನೈತಿಕ ಚೌಕಟ್ಟು ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಸಾಮಾಜಿಕ ನ್ಯಾಯದ ಅಡಿಪಾಯ ಮತ್ತು ಶಾಂತಿಯುತ ಸಹಬಾಳ್ವೆ ಮೂಲ ಸೂತ್ರವಾಗಿದೆ. ಪ್ರತಿಯೊಬ್ಬ ಮಾನವನು ಕೂಡ ಜನ್ಮ ಮೂಲ ಕೆಲವು ಮೂಲಭೂತ ಅವಿಭಾಜ್ಯ ಹಕ್ಕುಗಳನ್ನ ಹೊಂದಿದ್ದಾನೆ ಅಂತ ನಾನು ಈಗಾಗ್ಲೇ ನಿಮ್ಗೆ ಮೂಲಭೂತ ಹಕ್ಕುಗಳನ್ನ ಮಾಡಿದಾಗ ಬಹಳ ಸ್ಪಷ್ಟವಾಗಿ ವಿವರಣೆ ಮಾಡಿದ್ದೇನೆ. ಇದ್ ಇವೆಲ್ಲದರ ಆಧಾರದ ಮೇಲೆ ಇಲ್ಲಿ ನಾವು ಇಡೀ ಮಾನವನ ಇತಿಹಾಸದಲ್ಲಿ ನಡೆದಂತಹ ಸಾಮಾಜಿಕ ರಾಜಕೀಯ ಪ್ರಯತ್ನಗಳ ಫಲಿತಾಂಶವಾಗಿದೆ ಅಂತ ನಾವು ಹೇಳ್ಬೋದು. ಮಾನವ ಹಕ್ಕುಗಳು ಎಂಬುದು ಏನಾಗ್ಬಿಟ್ಟಿದೆ ಅಂದ್ರೆ ಸಾರ್ವತ್ರಿಕ, ಸಮಗ್ರ ಮತ್ತು ಪರಸ್ಪರ ಅವಲಂಬಿತ ಹಕ್ಕುಗಳ ಒಂದು ಸಮೂಹವಾಗಿದೆ. ಇವುಗಳನ್ನ ಆಯಾ ಸರ್ಕಾರಗಳು ಮಾನ್ಯ ಮಾಡಬೇಕಾಗಿದೆ ಅಷ್ಟೇ, ರಕ್ಷಿಸಬೇಕು ಮತ್ತು ಪೂರೈಸಬೇಕು. ಹಾಗಾಗಿ ಇವತ್ತು ನಾನ್ ನಿಮ್ಮೊಟ್ಟಿಗೆ ಈ ಒಂದು ಮಾನವ ಹಕ್ಕುಗಳ ಇತಿಹಾಸ ಇರ್ಬೋದು, ತತ್ವಗಳಿರ್ಬೋದು, ವಿವಿಧ ಆಯಾಮಗಳಿರ್ಬೋದು, ಅವುಗಳ ಒಂದು ಪ್ರಾಮುಖ್ಯತೆ, ಸವಾಲುಗಳೇನು ಮತ್ತು ಭಾರತೀಯರ ಸನ್ನಿವೇಶದಲ್ಲಿ ಅದರ ಪರಿಪೂರ್ಣವಾಗಿ ನಡೆದ ಒಂದು ಪ್ರಯತ್ನಗಳೇನು ಎಂಬ ಒಂದು ಎಲ್ಲ ವಿಷಯಗಳನ್ನ ನಿಮ್ಮೊಟ್ಟಿಗೆ ಎಳೆ ಎಳಾಗಿ ಬಿಚ್ಚಿಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಈಗ ನೋಡಿ, ಒಂದು ಇತಿಹಾಸವನ್ನ ನೋಡೋದಾದ್ರೆ ಮಾನವನ ಹಕ್ಕುಗಳ ಚಿಂತನೆ ಏನಾಗಿದೆಪ್ಪ ಅಂದ್ರೆ ಪ್ರಾಚೀನ ಕಾಲಕ್ಕೆ ಚಾಚಿಕೊಂಡಿದೆ. ಅದರ ಬೇರುಗಳು ನಮಗೆ ಪ್ರಾಚೀನ ಕಾಲದಿಂದ ಸಿಗುತ್ತೆ ಅಂತ ನಾವ್ ಹೇಳ್ಬೋದು. ಬಹು ಸಂಸ್ಕೃತಿಗಳು, ಬಹು ಧರ್ಮಗಳ ನೀತಿ ಮತ್ತು ನ್ಯಾಯದ ಕಲ್ಪನೆಗಳಿದ್ದವು. ಉದಾಹರಣೆಗೆ ನೋಡೋದಾದ್ರೆ ಅಶೋಕನ ಶಿಲಾಸನಗಳಿರ್ಬೋದು, ಕೌಟಿಲ್ಯನ ಅರ್ಥಶಾಸ್ತ್ರ ಇರ್ಬೋದು, ಗ್ರೀಕ್ ಡೆಮೋಕ್ರಸಿ ಅನ್ನೋ ಪದ ಇರ್ಬೋದು, ರೋಮನ್ನರ ಒಂದು ನ್ಯಾಯ, ಇವೆಲ್ಲವೂ ನ್ಯಾಯಬದ್ಧ ವ್ಯವಸ್ಥೆಯ ಅವಲೋಚನೆಗಳು ಮತ್ತು ಆಧುನಿಕ ಮಾನವ ಹಕ್ಕುಗಳ ಚಳುವಳಿಯ ಒಂದು ಸ್ಪಷ್ಟ ನಾಂದಿಯನ್ನ ನಾವು ಹನ್ನೆರಡು ನೂರ ಹದಿನೈದರ ಮ್ಯಾಗ್ನಾ ಕಾರ್ಟಾದಿಂದ ಗುರುತಿಸಬಹುದು. ಇದು ರಾಜನ ಅನಿಯಂತ್ರಿತ ಒಂದು ಅಧಿಕಾರವನ್ನು ನಿರ್ಬಂಧಿಸಿ ಕಾನೂನಿನ ಆಡಳಿತ ಬೀಜವನ್ನ ನೆಟ್ಟಿತ್ತು ಅಂದ್ರೆ ಅದು ಮ್ಯಾಗ್ನಾ ಕಾರ್ಟಾ ಅಂತ ಹೇಳ್ಬೋದು. ಇನ್ನು ಹದಿನೇಳುನೂರ ಎಂಬತ್ತಾರರಲ್ಲಿ ಫ್ರೆಂಚ್ ಕ್ರಾಂತಿ, ಫ್ರೆಂಚ್ ರೆವಲ್ಯೂಷನ್ ಅಂತ ನಾವೇನ್ ಹೇಳ್ತೀವಿ ಅದಾಗುತ್ತೆ. ಮನುಷ್ಯ ಮತ್ತು ನಾಗರಿಕ ಹಕ್ಕಿನ ಘೋಷಣೆ ಆಗುತ್ತೆ ಮತ್ತು ಅಮೆರಿಕದ ಸ್ವಾತಂತ್ರ್ಯ ಘೋಷಣೆಯು ಜೀವನ ಸ್ವಾತಂತ್ರ್ಯ ಮತ್ತು ಸಹಬಾಳ್ವೆಯ ಹಕ್ಕನ್ನ ಪ್ರಬಲವಾಗಿ ಅವರು ಎತ್ತಿ ಹಿಡಿತಾರೆ. ಆದ್ರೆ ಎರಡನೇ ಮಹಾ ಯುದ್ಧದ ನಂತರ ಏನಾಗುತ್ತೆ ಅಂದ್ರೆ ವಿಧ್ವಂಸಕತೆ ಮತ್ತು ಹೊಲೋಕಾಸ್ಟ್ ಮಾನವೀಯತೆಯ ಮೇಲೆ ಮಾಡಿದ ದಾಳಿಯ ಒಂದು ಪ್ರಭಾವದಿಂದ ಮಾನವ ಹಕ್ಕುಗಳು ವಿಶ್ವವ್ಯಾಪಿಯಾಗಿ ಪ್ರಕ್ರಿಯೆಗೆ ರೂಪ ಪಡೆದವು ಅಂತ ನಾವ್ ಹೇಳ್ಬೋದು. ಇನ್ನು ಹತ್ತೊಂಬತ್ ನೂರ ಹದ್ನಾಲ್ಕರಲ್ಲಿ ಸ್ಥಾಪನೆಯಾದಂತಹ ಐಕ್ಯ ರಾಷ್ಟ್ರ ಸಂಘ ಪ್ರಸ್ತಾವನೆಯಲ್ಲಿ ಮಾನವನ ಮಾನವನ ಒಂದು ಮಾನವ ಹಕ್ಕುಗಳಿಗೆ ನೀಡಿದ ಸ್ಥಾನ ಬಹು ಮಹತ್ವವಾಗಿದೆ ಅಂತ ನಾವ್ ಹೇಳ್ಬೋದು. ಇನ್ನು ಅಂತಿಮವಾಗಿ ಹತ್ತೊಂಬತ್ ನೂರ ನಲವತ್ತೈದರ ಡಿಸೆಂಬರ್ ಒಂದರಂದು ಯು ಎನ್ ಎ ಒಂದು ಸಾರ್ವತ್ರಿಕ ಮಾನವ ಹಕ್ಕುಗಳನ್ನ ಘೋಷಣೆ ಮಾಡ್ತದೆ. ಯು ಡಿ ಎಚ್ ಆರ್ ಅಂತ, Universal Declaration for Human Rights ಅಂತ ಅಂಗೀಕೃತವಾಗುತ್ತೆ. ಆ ದಿನವನ್ನು ಪ್ರತಿ ವರ್ಷ ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವಾಗಿ ಆಚರಿಸಲಾಗುತ್ತೆ ಮತ್ತು ಈ ಘೋಷಣೆಯು ಸರ್ವತ್ರ ಸ್ವೀಕರಿತವಾದಂತಹ ಒಂದು ಮಾನವ ಹಕ್ಕುಗಳ ಮಾನದಂಡವನ್ನ ನಿರ್ಧರಿಸುತ್ತೆ ಅಂತ ನಾವು ಹೇಳ್ಬೋದು. ಇನ್ನು ನಾವು ಮಾನವ ಹಕ್ಕುಗಳು ಹೇಗ್ ಬಂತು, ಅದ್ರದ್ದು ಇತಿಹಾಸ ಎಲ್ಲ ನೋಡಿದ್ವಿ. ಈಗ ಮೂಲ ಹಕ್ಕುಗಳು ಏನು ಮತ್ತು ತತ್ವಗಳೇನು ಅಂತ ನೋಡೋದಾದ್ರೆ ಮೊದ್ಲಿಗೆ ಬರೋದು ಸಾರ್ವತ್ರಿಕತೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಎಲ್ಲಿಯೇ ಹುಟ್ಟಿದರೂ ಯಾವುದೇ ಲಿಂಗ, ಜಾತಿ ಮತ್ತ ರಾಷ್ಟ್ರೀಯತೆ, ಸಾಮಾಜಿಕ ಸ್ಥಿತಿ ಇದರ ಇದ್ದರೂ ಹಕ್ಕುಗಳು ಅನುಗುಣವಾಗುತ್ತದೆ ಅಂತ ಹೇಳ್ತದೆ. ಇನ್ನು ಅವಿಭಾಜ್ಯತೆ ಅಂದ್ರೆ ಎಲ್ಲ ಹಕ್ಕುಗಳು ಸಮಾನ ಮಹತ್ವವಾಗಿದ್ದು ಒಂದನ್ನ ಇನ್ನೊಂದರಿಂದ ಬೇರ್ಪಡಿಸ್ಲಿಕ್ ಆಗುದಿಲ್ಲ ಅಂತ ಹೇಳ್ತಾರೆ. ಇನ್ನು ಸಮಾನತೆ ಮತ್ತು ಭೇದ ಭಾವರಹಿತ, ಈ ಪದಗಳ ಎಲ್ಲರಿಗೂ ಸಮಾನ ಹಕ್ಕುಗಳಿದ್ದು ಯಾವುದೇ ರೀತಿಯ ಭೇದ ಭಾವವನ್ನು ಇದು ನಿರ್ದಿಷ್ಟ ಮಾಡ್ತದೆ. ಇನ್ನು ಪರಸ್ಪರ ಅವಲಂಬಿತತೆ ಮತ್ತು ಸಂಬಂಧಿತ ಹಕ್ಕುಗಳು ಪರಸ್ಪರ ಪೂರಕ. ಶಿಕ್ಷಣದ ಹಕ್ಕು, ಮಾಹಿತಿಯ ಹಕ್ಕು ಇವೆಲ್ಲ ಪೂರಕವಾಗಿದೆ ಅಂತ ಹೇಳ್ತದೆ. ಇನ್ನು ಜವಾಬ್ದಾರಿ ಮತ್ತು ಪಾರದರ್ಶಕತೆ, ಹಕ್ಕುಗಳೊಂದಿಗೆ ಕರ್ತವ್ಯವನ್ನ ನಾವು ಒಂದುಗೂಡಿಸ್ಬೇಕು ಮತ್ತು ರಾಜ್ಯವು ನಾಗರಿಕ ಹಕ್ಕುಗಳನ್ನ ರಕ್ಷಿಸುವ ಮುಖ್ಯ ಜವಾಬ್ದಾರಿಯನ್ನ ಹೊಂದಿರುತ್ತದೆ. ಮಾನವ ಹಕ್ಕುಗಳ ವಿವಿಧ ಆಯಾಮಗಳನ್ನ ನಾವು ನೋಡೋದಾದ್ರೆ ಯು ಡಿ ಎಚ್ ಆರ್ ನ ಹಕ್ಕುಗಳಿರ್ಬೋದು, ವಿವಿಧ ವರ್ಗಗಳಲ್ಲಿ ಗುರುತಿಸಲಾಗಿದೆ. ಮೊದಲು ಪೀಳಿಗೆಯ ಹಕ್ಕುಗಳು, ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳು. ಇವುಗಳಲ್ಲಿ ನಮ್ಗೆ ಏನೇನ್ ಇರುತ್ತೆ ಅಂದ್ರೆ ಜೀವನದ ಹಕ್ಕು ಇರುತ್ತೆ, ಸ್ವಾತಂತ್ರ್ಯ ಮತ್ತು ಸುರಕ್ಷತೆಯ ಹಕ್ಕು, ಯಾತನೆ ಮತ್ತು ಅಮಾನುಷಿತ ವರ್ತನೆ ನಿಷೇಧ ಮತ್ತು ಸಮಾನತೆಯ ಹಕ್ಕು, ವಿಚಾರ, ಅಭಿವ್ಯಕ್ತಿ, ಧರ್ಮ, ಸಮಾವೇಶ ಮತ್ತು ಸಂಘಟನೆಯ ಸ್ವಾತಂತ್ರ್ಯ ಭಾಗವಹಿಸಿಕೆಯ ಹಕ್ಕುಗಳು ಇದರಲ್ಲಿ ಸೇರಿದೆ. ಇನ್ನು ಎರಡನೇ ಪೀಳಿಗೆಯ ಹಕ್ಕುಗಳು ಯಾವ್ದಪ್ಪ ಅಂತ ನೋಡುದಾದ್ರೆ ಸಾರ್ವಜನಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳು, ಕಾರ್ಮಿಕ ಹಕ್ಕುಗಳು ಇರ್ತವೆ ಮತ್ತು ಅವರ ಒಂದು ಭದ್ರತೆ, ಜೀವನ ಮಟ್ಟ, ಶಿಕ್ಷಣ ಇರ್ಬೋದು, ಆರೋಗ್ಯ, ಆಹಾರ, ವಸತಿ ಮತ್ತು ಸಾಂಸ್ಕೃತಿಕ ಜೀವನದಲ್ಲಿ ಭಾಗವಹಿಸಿಕೆ, ಇವೆಲ್ಲವೂ ಇದರಲ್ಲಿ ಸೇರ್ತವೆ. ಭಾರತದಲ್ಲಿ ಆಹಾರ ಹಕ್ಕು ಮತ್ತು ಶಿಕ್ಷಣ ಹಕ್ಕು ಕಾನೂನುಬದ್ಧವಾದ ಒಂದು ಹಕ್ಕುಗಳಾಗಿದೆ. ಇನ್ನು ಥರ್ಡ್ ಜನರೇಷನ್ ಅಥವಾ ಮೂರನೇ ಪೀಳಿಗೆಯ ಹಕ್ಕುಗಳ ಬಗ್ಗೆ ಹೇಳೋದಾದ್ರೆ ಸಾಮುದಾಯಿಕ ಹಕ್ಕುಗಳು, ಒಂದು ಸಮುದಾಯವಾಗಿ ಅವುಗಳ ಹಕ್ಕು ಏನು, ಅವುಗಳ ಸಂಬಂಧಿಸಿವೆ. ಅದರಲ್ಲಿ ಅವರ ಒಂದು ಅಭಿವೃದ್ಧಿ ಇರ್ಬೋದು, ಅವರ ಒಂದು ಸುತ್ತಮುತ್ತಲ ಪರಿಸರದ ಹಕ್ಕಿರ್ಬೋದು, ಶಾಂತಿಯುತ ಹಕ್ಕು ಇರ್ಬೋದು ಮತ್ತು ಸ್ವಯಂ ನಿರ್ಧಾರಿತ ಒಂದಿಷ್ಟು ಹಕ್ಕುಗಳು. ಇನ್ನು ಈ ಒಂದು ಹಕ್ಕುಗಳ ಪ್ರಾಮುಖ್ಯತೆ ಬಗ್ಗೆ ನೋಡೋದಾದ್ರೆ ಆ ಮಾನವ ಹಕ್ಕುಗಳು ಯಾವುದೇ ಒಂದು ಸುವ್ಯವಸ್ಥಿತ ಸಮಾಜದ ಅಗತ್ಯ ಅಂಗವಾಗಿದೆ. ನಾವ್ ಹೇಳ್ತೇವೆ ಮಾನವ ಒಬ್ಬ ಸಂಘಜೀವಿ, ಒಬ್ಬಂಟಿಯಾಗಿ ಬಾಳಿ ಬದುಕಲಾರ. ಹಾಗಾದ್ರೆ ಅವನು ಒಂದು ಬದುಕ್ಬೇಕಾದ್ರೆ ಈ ಒಂದು ಮಾನವ ಹಕ್ಕುಗಳ ಅಗತ್ಯ ತುಂಬಾನೇ ಇದೆ. ಯಾಕಂದ್ರೆ ವ್ಯಕ್ತಿಯ ಘನತೆ ಮತ್ತು ಸ್ವಾತಂತ್ರ್ಯವನ್ನ ಕಾಪಾಡ್ತವೆ ಇವು ಮಾನವ ಹಕ್ಕುಗಳು. ಪ್ರತಿಯೊಬ್ಬ ವ್ಯಕ್ತಿಯು ಮಾನವನಾಗಿ ಒಂದು ಗೌರವಾನ್ವಿತ ಜೀವನವನ್ನ ನಡೆಸಲು ಮತ್ತು ಅವನು ಅವನನ್ನ ಅದು ಅನುವು ಮಾಡ್ಕೊಡುತ್ತೆ, ಅಂದ್ರೆ ಅವನ್ಗೆ ದಾರಿ ಮಾಡ್ಕೊಡುತ್ತೆ. ಇನ್ನು ನಾವು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಸಾಧನಗಳ ಬಗ್ಗೆ ಮಾತನಾಡೋದಾದ್ರೆ ಈಗಾಗ್ಲೇ ಹೇಳ್ದೆ ನಾನು ನಿಮ್ಗೆ, ಭೇದ ಭಾವ ಇರ್ಬೋದು, ಅಸಮಾನತೆ ಇರ್ಬೋದು, ಒಂದು ಶೋಷಣೆ ವಿರುದ್ಧ ಹೋರಾಟ ಇರ್ಬೋದು, ಇವೆಲ್ಲ ಮೂಲಭೂತ ಆಯುಧಗಳಾಗಿವೆ. ಇನ್ನು ಲೋಕಶಾಂತಿ ಮತ್ತು ಸುಸ್ಥಿರತೆಗೆ ಇವೆಲ್ಲವೂ ಅಡಿಗಲ್ಲು. ಇವಾಗ ಎಲ್ಲಿ ಮಾನವ ಹಕ್ಕುಗಳೇ ಇರ್ಲಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧವಾಗಿ ಈಗ ಹಿರೋಶಿಮಾ ನಾಗಾಸಾಕಿಯಲ್ಲಿ ಇನ್ನೂ ಒಂದು ಫಲವತ್ತತೆಯಾದ ಒಂದು ಬೆಳೆಗಳನ್ನ ಅವರು ಬೆಳಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇಡೀ ದೇಶವೇ ಒಂದು ಇಡೀ ಒಂದು ಪ್ರಕೃತಿ ಅಥವಾ ಇಡೀ ಒಂದು ಭೂಮಂಡಲದ ವ್ಯವಸ್ಥೆ ಬರಡು ಭೂಮಿ ಆಗ್ಬಿಡ್ತಿತ್ತು. ಎಲ್ರು.
ಬಾಂಬ್ಗಳನ್ನ ಹಾಕಿ ಎಲ್ಲರೂ ಧ್ವಂಸವನ್ನ ಮಾಡಿ ಯಾರು ಮಾನವರೇ ಇರ್ತಿರ್ಲಿಲ್ಲ. ಹಾಗಾಗಿ ಲೋಕ ಶಾಂತಿಯ ಒಂದು ಸುಸ್ಥಿರತೆಗೆ ಇದು ಅಡಿಗಲ್ಲು ಅಂತ ನಾವ್ ಹೇಳ್ಬೋದು. ಇನ್ನು ಜನತೆಯ ಒಂದು ಸಬಲೀಕರಣಕ್ಕೆ ದಾರಿ ಮಾಡಿಕೊಡ್ತದೆ. ವಿಶೇಷವಾಗಿ ಹಿಂದುಳಿದ ವರ್ಗಗಳು ಇವು ಪ್ರಜಾಪ್ರಭುತ್ವ ಮತ್ತು ಕಾನೂನಿನ ಆಡಳಿತವನ್ನ ಬಲಪಡಿಸ್ತದೆ ಅಂತ ನಾವು ಹೇಳ್ಬೋದು. ಇನ್ನು ಭಾರತ ಮತ್ತು ಮಾನವ ಹಕ್ಕುಗಳು ಹೇಗಿದೆ ನಮ್ಮ ಭಾರತದಲ್ಲಿ? ಭಾರತ ಸಂವಿಧಾನವು ನಮ್ಮ ಈ ಒಂದು ಮಾ ಹಕ್ಕುಗಳ ದರ್ಶನದಿಂದ ಸಮೃದ್ಧವಾಗಿದೆ ಅಂತ ನಾವ್ ಹೇಳ್ಬೋದು. ಮೂಲಭೂತ ಹಕ್ಕುಗಳು ಆರ್ಟಿಕಲ್ ಹದ್ನಾಲ್ಕರಿಂದ ಮೂವತ್ತೆರಡರ ಮಟ್ಟ ಹೇಳುತ್ತೆ. ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳು ನಮ್ಗೆ ಒದಗಿಸಿಕೊಡುತ್ತದೆ. ರಾಜ್ಯ ನಿರ್ದೇಶನ ತತ್ವಗಳು ಆ ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದರ ತನ ಹೇಳ್ತದೆ. ಇನ್ನು ಸಾಮಾಜಿಕ ಆರ್ಥಿಕ ಹಕ್ಕುಗಳಿಗೆ ಮಾರ್ಗದರ್ಶನ ನೀಡುವಂತಹ ಒಂದು ಮೂಲ ತತ್ವಗಳು ಇದರಲ್ಲಿ ಒಳಗೊಂಡಿವೆ. ಹಾಗಾಗಿ ಹಕ್ಕು ಕರ್ತವ್ಯಗಳ ಸಮತೋಲನವನ್ನ ಸೂಚಿಸ್ತದೆ. ನ್ಯಾಯಾಂಗವು ಸಕ್ರಿಯವಾದ ಒಂದು ಪಾತ್ರವನ್ನ ವಹಿಸಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳ ಮೂಲಕ ವ್ಯಾಪಕ ವ್ಯಾಖ್ಯಾನಗಳ ಮೂಲಕ ಹಕ್ಕುಗಳನ್ನ ವಿಸ್ತರಣೆಗೆ ಕಾರಣವಾಗಿದೆ. ಕೇಳುಗರೆ, ನಾನು ಈಗಾಗ್ಲೇ ನಿಮ್ಗೆ ಹಳೆ ಸಂಚಿಕೆಯಲ್ಲಿ ಪ್ರತಿಯೊಂದು ಮೂಲಭೂತ ಹಕ್ಕುಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡುವ ಒಂದು ಪ್ರಯತ್ನವನ್ನ ಮಾಡಿದೆ. ಬಹುಶಃ ನಿಮ್ಗೆ ಅದ್ರ ಒಂದು ಜ್ಞಾನ ಇದ್ರೆ ಇದನ್ನ ನಾನು ಇನ್ನೂ ಅಂದ್ರೆ ವಿವರಿಸುವ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆ ಭಾರತವು ಮಾನವ ಹಕ್ಕುಗಳ ಒಂದು ಆಯೋಗವನ್ನ ಸಹ ಸ್ಥಾಪಿಸಿದೆ ಮತ್ತು ಅನೇಕ ಕಾನೂನುಗಳನ್ನ ಇಂದು ಜಾರಿಗೆ ತಂದಿದೆ. ಆದ್ರೆ ಇದರಲ್ಲಿ ಒಂದಿಷ್ಟು ಸವಾಲುಗಳಿವೆ. ಅದೇನಪ್ಪಾ ಅಂದ್ರೆ ಆ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಲಿಂಗ ಇರ್ಬೋದು, ಆರ್ಥಿಕ ಸ್ಥಿತಿ ಇರ್ಬೋದು, ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ಭೇದ ಭಾವ, ಹಿಂಸೆ, ಮಹಿಳಾ ಹಿಂಸೆ, ಬಾಲ ಕಾರ್ಮಿಕ ಪದ್ಧತಿ, ಗುಲಾಮಗಿರಿ, ಉಳಿದಂತೆ ಅವರಂಪರೆ ಒಂದು ಮಾನವ ಹಿಂಸೆ ಇರ್ಬೋದು, ಭ್ರಷ್ಟಾಚಾರ, ಪರಿಸರ ಹಾನಿ, ಕಾನೂನುಬದ್ಧ ಕಾರ್ಯವಿಧಾನದ ವಿಳಂಬ ಮುಂತಾದ ಸಮಸ್ಯೆಗಳು ಕಾಡ್ತವೆ. ಹಕ್ಕುಗಳು ಜಾಗೃತಿ, ಸಾಮಾಜಿಕ ಸಂವೇದನೆ ಮತ್ತು ರಾಜಕೀಯ ಇಚ್ಛಾಶಕ್ತಿ ಇವುಗಳ ಪರಿಹಾರಕ್ಕೆ ಅಗತ್ಯ. ನಾವೀಗ ನೋಡ್ತೇವೆ ಅನೇಕ ಬಾಲ ಕಾರ್ಮಿಕ ಪದ್ಧತಿ, ವಿಶೇಷವಾಗಿ ನಾವು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನೋಡುದಾದ್ರೆ ಇತ್ತೀಚೆಗಷ್ಟೇ ಸದನ ನಡೀತಿದೆ, ಚಳಿಗಾಲದ ಅಧಿವೇಶನ ಏನ್ ನಡೀತಿದೆ ಬೆಳಗಾವಿಯಲ್ಲಿ, ಅಲ್ಲಿಯ ಒಂದು ಶಾಸಕರು ಧ್ವನಿಯನ್ನ ಎತ್ತಿದ್ರು. ಅಲ್ಲಿ ಒಂದು ಲಿಟ್ರಸಿ ಎಜುಕೇಶನ್ನ ಒಂದು ಕೊರತೆಯಿಂದಾಗಿ ಇಂದು ಅನೇಕ ಮಕ್ಕಳು ಬಾಲ ಕಾರ್ಮಿಕ ಪದ್ಧತಿ ಇನ್ನೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇದೆ. ಎಲ್ಲರೂ ಸಣ್ಣ ಸಣ್ಣ ಮಕ್ಕಳನ್ನ ಮನೆಯ ಒಂದು ಆರ್ಥಿಕ ಪರಿಸ್ಥಿತಿ ಇರ್ಬೋದು ಮತ್ತು ಒಂದು ಅತಿ ಕಡಿಮೆ ತಿಳುವಳಿಕೆ ಇರುವ ಜ್ಞಾನದಿಂದಾಗಿ ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಂತಹ ಒಂದು.
ವ್ಯವಸ್ಥೆಯೇ ಕಡಿಮೆ ಆಗ್ಬಿಟ್ಟಿದೆ. ತಮ್ಮ ಜೊತೆಗೆ ಹೊಲಕ್ಕೋ ಯಾವ್ದಾದ್ರು ಕಾರ್ಖಾನೆಗಳಿಗೋ ಕೆಲಸ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ನಾವು ಮಹಿಳಾ ಹಿಂಸೆ ಇರ್ಬೋದು, ಅಂದ್ರೆ ಬಾಲ್ಯ ವಿವಾಹಗಳು ಹೆಚ್ಚಿಗೆ ಆಗ್ತಿದೆ. ಅದರ ಕಾರಣದಿಂದಾಗಿ ಅವರಿಗೆ ಅವರಿಗೆ ಒಂದು ಗರ್ಭವತಿಯ ಒಂದು ಸಂದರ್ಭದಲ್ಲೂ ಕೂಡ ಅದು ಅವ್ರಿಗೆ ಆ ಹೆಣ್ಣು ಮಕ್ಕಳಿಗೆ ಕಡಿಮೆ ತಿಳುವಳಿಕೆ ಕಾರಣದಿಂದಾಗಿ ಅನೇಕ ವೈದ್ಯಕೀಯ ತೊಂದರೆಗಳನ್ನ ಅವರು ಅನುಭವಿಸ್ತಿದ್ದಾರೆ. ಕಾರಣ ಅದ್ ಅವ್ರಿಗೆ ಅಷ್ಟು ಮೆಚ್ಯೂರಿಟಿ ಲೆವೆಲ್ ಇರೋಂಗಿಲ್ಲ. ಅದ್ ಹೆಂಗೆ ಆ ಒಂದು ಮಗುವನ್ನ ಇರ್ಬೋದು, ಅವರ ಒಂದು ಹೆಲ್ತ್ ಅನ್ನ ಹೇಗೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತ. ಇನ್ನು ಪರಿಸರ ಹಾನಿ ಬಗ್ಗೆ ನಾವು ನೋಡೋದಾದ್ರೆ ಕಾರ್ಖಾನೆಗಳು ಬಿಡುವಂತಹ ಒಂದು ಆ ಹೊಗೆ ಇರ್ಬೋದು, ನೀರ್ ಇರ್ಬೋದು, ಅದೇನಾದ್ರೂ ಬಂದು ನೀರಿನೊಳಗೆ ಸೇರೋದ್ರಿಂದ ಅಲ್ಲಿ ಎಷ್ಟು ನೀರು ಕಲುಷಿತವಾಗುತ್ತೆ, ಇವೆಲ್ಲ ಒಂದಿಷ್ಟು ಏನು ತೊಂದರೆಗಳಂತ ಹೇಳ್ಬೋದು. ಇವಕ್ಕೆಲ್ಲ ನಾವು ಪರಿಹಾರವನ್ನ ಒದಗಿಸಿ ಕೊಡ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮೂಲಕ ಮನವಿ ಕೂಡ ಮಾಡಿದ್ರು ತಪ್ಪಾಗ್ಲಿಕ್ಕಿಲ್ಲ ಕೇಳುಗರೆ. ಇನ್ನು ನಾವು ನಾವ್ ಹೇಳ್ತೇವೆ, we the citizens belonging to this democratic republic, social secular country ಅಂತ ನಮ್ಮ ಸಂವಿಧಾನದ ಒಂದು ಪೀಠಿಕೆಯಲ್ಲೇ ಹೇಳ್ಬಿಡುತ್ತೆ. ಆದ್ರೆ ಈ ಒಂದು ಮಾನವ ಹಕ್ಕುಗಳನ್ನ ರಕ್ಷಿಸುವಲ್ಲಿ ಕೇವಲ ಸರ್ಕಾರ ಅಥವಾ ನ್ಯಾಯಾಂಗ ಮತ್ತು ಅನೇಕ ಸಂಸ್ಥೆಗಳ ಹೊಣೆ ಮಾತ್ರವಲ್ಲ, ಇದು ನಮ್ಮ ಅಂದ್ರೆ ನಮ್ಮ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಯಾಕಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ನಮ್ಮ ವರ್ತನೆ ಇರ್ಬೋದು, ನಮ್ಮ ದೃಷ್ಟಿಕೋನ ಇರ್ಬೋದು, ನಮ್ಮ ಸಂವಾದಗಳು ಮತ್ತು ಇತರ ಹಕ್ಕುಗಳನ್ನ ಗೌರವಿಸಬೇಕು ಎಂಬ ಒಂದು ಸಮಾಜದ ದುರ್ಬಲ ವರ್ಗಗಳ ಪರವಾಗಿ ನಿಲ್ಲುವ ಒಂದು ಧ್ವನಿಗಳಾಗ್ಬೇಕು ನಾವು. ಯಾಕಂದ್ರೆ ಇದು ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಎಲ್ಲಾದ್ರೂ ಒಂದು ಏನಾದ್ರೂ ನಮ್ ರೋಡಲ್ಲಿ ಯಾರ್ದಾರ ಮೇಲೆ ದೌರ್ಜನ್ಯ ಆಗ್ತಿದೆ ಅಂದ್ರೆ ನಾವ್ ತಲೆ ಕೆಡಿಸ್ಕೊಳ್ಳಲ್ಲ, ಏ ಅವನ್ ಸಮಸ್ಯೆ ಬಿಡಪ್ಪ, ಅವ್ನ್ ಏನಾದ್ರೂ ಮಾಡ್ಕೊಂಡ್ ಹೋಗ್ಲಿ ಅಂತ ಸುಮ್ನಾಗ್ಬಿಡ್ತೀವಿ. ಇನ್ನು ನಮ್ಮ ಜನರು ಇತ್ತೀಚೆಗೆ ಮಾನವೀಯತೆಯ ಒಂದು ಮೌಲ್ಯಗಳನ್ನೇ ಕಳೆದುಕೊಳ್ತಿದ್ದಾರೆ. ಯಾವ್ದಾರು ಒಂದು ಆಕ್ಸಿಡೆಂಟ್ ಆತಂದ್ರೆ ಅವ್ರು ಹೋಗಿ ಅಲ್ಲಿ ಆ ವ್ಯಕ್ತಿಯನ್ನ ರಕ್ಷಿಸುವ ಪ್ರಯತ್ನ ಮಾಡ್ತಿಲ್ಲ, ಹೋಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವ ಒಂದು ಪ್ರಯತ್ನ, ಅಂದ್ರೆ ಇವ್ರು ವೈರಲ್ ಆಗ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ ವಿನಃ ಮಾನವೀಯತೆ ನಮ್ಮಲ್ಲಿಯೇ ಕಡಿಮೆ ಆಗ್ಬಿಟ್ಟಿದೆ. ಇದಲ್ಲ ಸ್ನೇಹಿತರೆ, ಯಾಕಂದ್ರೆ ರಾಮಾಯಣ, ಮಹಾಭಾರತ, ಪುಣ್ಯ ಗ್ರಂಥ ಭಗವದ್ಗೀತೆ ಹುಟ್ಟಿರುವಂತಹ ಪುಣ್ಯ ಭೂಮಿ ನಮ್ಮದು. ನಾವು ಮನುಷ್ಯರು, ಮೊದ್ಲು ಮನುಷ್ಯರು ಮನುಷ್ಯನಿಗಾಗಿ ಬದುಕುವ ಒಂದು ಪ್ರಯತ್ನವನ್ನು ನಾವು ನಡೆಸಬೇಕಾಗಿದೆ. ನಮ್ಮಲ್ಲಿರುವಂತಹ ಹಣ, ಆಸ್ತಿ ಯಾವುದನ್ನು ಸಹ ನಾವು ನಮ್ಮ ಈ ಒಂದು ಜೀವನ ಮುಗಿದು ನಾವು ಸತ್ ಮೇಲೆ ಏನು ತಗೊಂಡು ಹೋಗಲ್ಲ ಸ್ನೇಹಿತರೆ. ನಮ್ಮ ಮಾನವೀಯತೆ, ನಾವು ಮಾಡಿದಂತಹ ಒಳ್ಳೆ ಕೆಲಸ ಮಾತ್ರ ಕೌಂಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅವೆಲ್ಲ ಮಾನವೀಯತೆ ಗುಣಗಳನ್ನ ನಾವು ಮೊದ್ಲು ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಹೇಳ್ಕೊಡೋಣ. ಹಾಗಾದಾಗ ಮಾತ್ರ ಅವರು ಒಂದು ದೇಶಕ್ಕೆ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಈ ಒಂದು ದೇಶದ ರಕ್ಷಣೆಗಾಗಿ ನಿಲ್ಲಬಲ್ಲ ಒಂದು ಧ್ವನಿ ಆಗ್ಬೋದು ಸ್ನೇಹಿತರೆ. ಇನ್ನು ಇನ್ನೊಂದು ವಿಷಯ, ಈಗ ಏನಾದ್ರೂ ರೋಡಲ್ಲಿ ನಾನ್ ಇದನ್ನ ಇತ್ತೀಚೆಗಷ್ಟೇ ಶಿವರಾತ್ರಿ ದಿವಸ ನಾನೇ ಇದನ್ನ ನೋಡಿದ್ದು ಕಣ್ಣಾರೆ. ನಾವು ಹೋಗ್ತಿದ್ವಿ, ನಾವು ಹೋಗುವ ಒಂದು ಒಂದು ಹೈವೇಯಲ್ಲಿ ಒಂದು ಕಲ್ಲಂಗಡಿಯ ಲಾರಿ ಪಲ್ಟಿ ಆಗ್ಬಿಡುತ್ತೆ. ಆ ಒಂದು ಡ್ರೈವರ್ ಸಾವು ಬದುಕಿನ ನಡುವೆ ಹೋರಾಡ್ತಿರ್ತಾನೆ. ಅವನ್ನ ಎತ್ತಿ ಆ ಯಾರು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ಬೇಕನ್ನೋ ಪ್ರಯತ್ನ ಮಾಡೋಂಗಿಲ್ಲ, ಏನು ಮಾಡೋಲ್ಲ. ಎಲ್ಲರೂ ಆ ಕಲ್ಲಂಗಡಿ ಹಣ್ಣು ಏನ್ ಬಿದ್ದಿದ್ವಲ್ಲ ಅದ್ರ ಮೊರೆ ಹೋಗ್ತಾರೆ. ನೋಡಿ, ನಂಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಎಲ್ಲಿಗ್ ಬಂತ್ರಿ, ಎಲ್ಲಿ ನಮ್ಮ ನೈತಿಕತೆ, ಏನು ನಮ್ ಜನರು ತಮಗ್ ಸಮಸ್ಯೆ ಆದ್ರೆ ಮಾತ್ರ ಅವ್ರಿಗೆ ನಿಜವಾದ ಸಮಸ್ಯೆ ಅಂತ ಅನಿಸ್ಬಿಡ್ತಿತ್ತೆ. ದಯವಿಟ್ಟು ಇದನ್ನೆಲ್ಲ ಯಾರ್ಯಾರು ಕೇಳಿಸ್ಕೊಂತಿದ್ದೀರಲ್ಲ, ಇದೆಲ್ಲ ರೇಡಿಯೋ ಕಾರ್ಯಕ್ರಮ, ದಯವಿಟ್ಟು ನಿಮ್ಗ ನಿಮ್ ಕಣ್ಣೆದುರಿಗೆ ಏನಾದ್ರೂ ಸಮಸ್ಯೆ ಆಯ್ತಾ, ಅದ್ ನಿಜವಾಗ್ಲೂ ಸಮಸ್ಯೆ ಅನಿಸ್ತಾ, ದಯವಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೋಗಿ ಅಷ್ಟ್ ಹೋಗಿ ಸಹಾಯ ಮಾಡಿ. ಯಾಕಂದ್ರೆ ಯಾವ ಯಾವ ಹೊತ್ತಿನಲ್ಲಿ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ. ಆ ಒಂದು ಮನುಷ್ಯನಿಗೆ ಬಂದಂತ ಪರಿಸ್ಥಿತಿ ನಾಳೆ ನಿಮ್ಗೋ ನಿಮ್ ಮನೆಯವ್ರಿಗೆ ಬರ್ಬೋದು. ಆಗ ನಿಮ್ನ ಇನ್ನೊಬ್ರು ಕಾಪಾಡ್ತಾರೆ. ನಾವು ಎಷ್ಟೇ ವೈಜ್ಞಾನಿಕವಾಗಿ ಎಷ್ಟೇ ಟೆಕ್ನಾಲಜಿಕಲಿ ಮುಂದುವರೆದಿರ್ಬೋದು, ಆದ್ರೆ ಮಾನವೀಯ ಗುಣಗಳು ನಮ್ಮ ಹೃದಯದಿಂದ ಬರ್ಬೇಕು. ಯಾಕಂದ್ರೆ ನಾವು ಕೂಡ ಮನುಷ್ಯರಲ್ವಾ. ಹಾಗಾಗಿ ಮನುಷ್ಯ ಮನುಷ್ಯನಿಗಾಗಿ ಮಾನವೀಯತೆಯಿಂದ ಬದುಕ್ಬೇಕು. ಇವತ್ತು ನಿಜಕ್ಕೂ ಎಲ್ಲಾ ಎಥಿಕಲ್ ವ್ಯಾಲ್ಯೂಸ್ ಅಂತ ಹೇಳ್ತಿದ್ ಏನ್ ಹೇಳ್ತಿದೀವಿ ಎಲ್ಲರಲ್ಲೂ ಕಡಿಮೆ ಆಗ್ತಿದೆ. ಅದ್ ನಂಗೆ ಮಾತಾಡ್ಲಿಕ್ಕೂ ಆಗ್ತಿಲ್ಲ ಅದೆಲ್ಲ ಆಕ್ಸಿಡೆಂಟ್ ಎಲ್ಲ ನೆನೆಸ್ಕೊಂಡ್ರೆ. ಮತ್ತೆ ಇನ್ನೊಂದು, ವಯಸ್ಕರ ಮಹಿಳೆನೋ ಯಾರೋ ಏನೋ ಸಫರ್ ಆಗ್ತಿರ್ತಾರೆ ಬಸ್ ಸ್ಟಾಪ್ ಅಲ್ಲಿ, ಅವ್ರು ನಿಮ್ಗೆ ಒಂದೇನೋ ನಂಬರ್ ಕೇಳ್ತಾರೆ, ನಿಮ್ಗೆ ಏನೋ ಒಂದು ಭಿಕ್ಷಾಟನೆ ಮಾಡ್ತಿರ್ತಾರೆ, ನಿಮ್ಗೆ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಹೋಗಿ ಮಧ್ಯಾಹ್ನ ಆಗಿದ್ರೆ ಹೋಗಿ ಅವ್ರಿಗೆ ಮಧ್ಯಾಹ್ನ ಊಟದ ಸಮಯ ಆಗಿದ್ರೆ ಊಟ ಕೊಡಿಸಿ, ಅಥವಾ ಟಿಫನ್ನಿನ ಸಮಯ ಆಗಿತ್ತಂದ್ರೆ ಹೋಗಿ ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ತುತ್ತು ಅನ್ನವನ್ನ ಕೊಡಿ. ಯಾಕಂದ್ರೆ ನಾವು ನಮ್ಮ ಮನೆಗಳಲ್ಲಿ ಒಮ್ಮೊಮ್ಮೆ ಹೆಚ್ಚಾಗಿದೆ ಅಂತ ಎಷ್ಟೋ ಅನ್ನಗಳನ್ನ ವೇಸ್ಟ್ ಮಾಡ್ತಿರ್ತೀವಿ. ಮಾಡ್ಬೇಡಿ ದಯವಿಟ್ಟು ಇಂಥದ್ದೆಲ್ಲ ನೋಡಿದ್ರೆ ದಯವಿಟ್ಟು ಅವ್ರು ಜೆನ್ಯೂನ್ ಇದ್ದಾರೋ ಅವ್ರೇನು ನಿಮ್ ಕೈಲಿ ಆಗ್ಲಿ ಆಗದಂತಹ ಒಂದು ಸಹಾಯವನ್ನ ಮಾಡಿ ಅಂತ ನಾನು ಕಳಕಳಿಯಿಂದ ನಿಮ್ಮ ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ಇನ್ನು ಅಂತಿಮವಾಗಿ ಹೇಳೋದಾದ್ರೆ, ಮಾನವ ಹಕ್ಕುಗಳು ಎಂಬುದು ಕೇವಲ ಕಾನೂನು ಶಾಸ್ತ್ರದ ವಿಷಯವಲ್ಲ. ನಾವು ಕಾನೂನು ಏ ನನ್ ಹಕ್ಕು ಉಲ್ಲಂಘನೆ ಅಗನೆ ಆಗಿದೆ, ಏ ನನ್ ಹಂಗಾಗಿದೆ, ನನ್ ಹಿಂಗಾಗಿದೆ ಅಂದಾಗ ಮಾತ್ರ ನಾವು ನಮ್ಮ ಮೂಲಭೂತ ಹಕ್ಕುಗಳಿದೆ ಅಂತಂದ್ ಹೇಳಿ ನಾವು ಧ್ವನಿ ಎತ್ತಬಾರ್ದು. ಹೇಳೋದು ಇದು ಕಾನೂನು ಶಾಸ್ತ್ರದ ವಿಷಯವಲ್ಲ, ಇದು ನಮ್ಮ ಮಾನವೀಯತೆಯ ಪರೀಕ್ಷೆ. ಹೌದು, ನಿಜವಾಗಿಯೂ ನಾವು ಕೂಡ ಮನುಷ್ಯರು ತಾನೇ. ನಾವು ಪ್ರಾಣಿಗಳು ತಮ್ಮನ್ನ ಬಿಟ್ಕೊಡಂಗಿಲ್ಲ, ನಾವು ಮನುಷ್ಯರಾಗಿ ನಮ್ಮಲ್ಲಿ ಆ ಗುಣನೇ ಇಲ್ಲ. ನೋಡಿ, ಫಾರ್ ಎಕ್ಸಾಂಪಲ್ ಬಸವಣ್ಣ ಅವ್ರದ್ದು ಒಂದು ವಚನ ಇದೆ, ನಂಗೆ ಅದ್ ನೆನಪಾಗ್ತಿಲ್ಲ, ಆದ್ರೆ ಅದ್ರ ವಿಶ್ಲೇಷಣೆ ನೆನಪಿದೆ. ಕಾಗಿ ಒಂದ್ ಆ ಕಾಗೆ ಏನಾದ್ರೂ ಒಂದು ಅಗಳು ಏನಾದ್ರೂ ಕಣ್ತಪ್ಪ ಎಲ್ಲರೂ ಕಾಳೇನಾದ್ರು ಒಣಗಾಕಿದ್ರೆ ಕಾವು ಕಾವು ಅಂತ ಹೇಳಿ ತನ್ನ ಇಡೀ ಬಳಗವನ್ನ ಸೇರಿಸ್ತದೆ. ಇನ್ನು ನಾಯಿ ಒಂದು ರೊಟ್ಟಿಯನ್ನ ಹಾಕಿದ್ರೆ ಅದು ತಗೊಂಡ್ ಹೋಗಿ ತನ್ನ ಎಲ್ಲಾ ಒಂದು ಏನದು ಒಂದು ಹಿಂಡಿರುತ್ತೆ ಅದ್ರ ಜೊತೆ ಹಂಚ್ಕೊಳ್ಳುತ್ತೆ. ಹೀಗೆ ಪ್ರಾಣಿಗಳಿಗೆ ಇರುವ ಒಂದು ಆ ಮಾನವೀಯತೆ ನಮ್ಮಲ್ಲಿ ಯಾಕಿಲ್ಲ? ನಿಜಕ್ಕೂ ನಾವ್ ಇದರಿಂದ ಕಲಿಬೇಕು. ನಾನು ಮುಂದಿನ ದಿನಗಳಲ್ಲಿ ಇದೇನಾದ್ರೂ ನನ್ಗೆ ವಚನ ನೆನಪಾದ್ರೆ ನಾನ್ ನಿಮ್ಗೆ ವಿಶ್ಲೇಷಣೆ ಮಾಡಿ ಹೇಳ್ತೇನೆ. ನಿಜಕ್ಕೂ ಯಾಕಂದ್ರೆ ನಮ್ ಈ ನೋಡಿ ಯಾವೆಲ್ಲ ಪ್ರಾಣಿಗಳಿಂದ ನಾವ್ ಇವತ್ತು ಕಲಿಬೇಕಿದೆ. ನಮ್ಮೆಲ್ಲರ ಘನತೆ ಮತ್ತು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹಭಾಗಿತ್ವದ ಕನಸುಗಳು ನನಸಾಗುವ ಸಾಧನ. ಈ ಒಂದು ರಾಷ್ಟ್ರ ಬೆಳಿಬೇಕು, ನಮ್ಮ ಊರು ಬೆಳಿಬೇಕು, ನಮ್ಮ ಜಿಲ್ಲೆ ಬೆಳಿಬೇಕು ಅಂದ್ರೆ ಆ ಒಂದು ಜನರ ಕೈಯಲ್ಲಿ ಇರುತ್ತೆ. ಒಂದು ಅರ್ಥಪೂರ್ಣವಾದ ಒಂದು ಶಾಂತಿಯುತ ಮತ್ತು ನ್ಯಾಯಯುತ ಪ್ರಪಂಚವನ್ನ ನಾವು ನಿರ್ಮಿಸ್ಬೇಕಂದ್ರೆ ಮೊದ್ಲು ನಾವು ನಮ್ಮ ಸಾಮೂಹಿಕ, ನಮ್ಮ ಜೊತೆಗೆ ಇರುವಂತಹ ನಮ್ಮ ಸಹಪಾಠಿಗಳ ಜೊತೆಗೆ ಹೇಗಿರ್ತೇವೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾಜದ ಗೌರವ ಮತ್ತು ಅವಕಾಶ ಲಭ್ಯವಾಗುವ ದಿನವೇ ಮಾನವ ಹಕ್ಕುಗಳು ಸತ್ಯ ಸಾಧನೆಯ ದಿನ ಅಂತ ನಾವ್ ಹೇಳ್ಬೋದು. ಅಂತಹ ಒಂದು ಭವಿಷ್ಯವನ್ನ ನಿರ್ಮಿಸಲು ನಾವೆಲ್ಲರೂ ಶ್ರಮಿಸ್ಬೇಕು ಮತ್ತು ಮಾನವ ಹಕ್ಕುಗಳನ್ನ ಕನಸು ವಾಸ್ತವವಾಗಿಸುವ ಪ್ರಯತ್ನದಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ಒಂದು ವಿಷಯ ಮಾನವ ಹಕ್ಕುಗಳು ಸಾಮಾಜಿಕ ನ್ಯಾಯದ ಅಡಿಪಾಯ ಎಂಬ ವಿಷಯವನ್ನ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.
ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಹಾಗೂ ಭಾನುವಾರ ರಾತ್ರಿ ಎಂಟು ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂನಲ್ಲಿ.